ಪೊಲೀಸರು ತನಿಖಾಧಿಕಾರಿಗಳೇ darshan ರನ್ನ ಫಿಟ್ ಮಾಡಿಸುವ ಪ್ರಯತ್ನವನ್ನ ಮಾಡಿದ್ದಾರೆ ಅನ್ನೋ ಹಾಗಿತ್ತು C.V Nagesh ಅವರ ವಾದ. ಏನದು ಟ್ವಿಸ್ಟ್, ಯಾವುದದು ಹೊಸ ಆಯಾಮ, ಆ ಕುರಿತಾದ ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ರೇಣುಕಾ ಕೊಲೆ ವಕೀಲರಿಂದ ಸ್ಫೋಟಕ ಟ್ವಿಸ್ಟ್. ರೇಣುಕಸ್ವಾಮಿ ಕೊಲೆ ಮಾಡಿಲ್ವಂತೆ d gang. ರೇಣುಕಸ್ವಾಮಿ ಕೊಲೆಗೆ ಮುಖ್ಯವಾದ ಕಾರಣ pavithra gowda, darshan ಹಾಗೂ ಟೀಮ್ ಅಂತ ಹೇಳಲಾಗ್ತಿತ್ತು. ಇದರ ಆರೋಪದ ಮೇಲೆ ಈಗಾಗಲೇ ಜೈಲುವಾಸ ಕೂಡ ಅನುಭವಿಸುತ್ತಿದ್ದಾರೆ. ಆದ್ರೀಗ ಈ ಕೇಸ್ಗೆ ವಕೀಲರೇ ಸ್ಫೋಟಕ ಟ್ವಿಸ್ಟ್ ನೀಡಿದ್ದಾರೆ. darshan ಮತ್ತು ಟೀಮ್ ಕೊಲೆ ಮಾಡೇ ಇಲ್ಲ ಅಂತ ವಾದ ಮಾಡಿದ್ದಾರೆ. ರೇಣುಕಾ ಕೊಲೆಗೆ ನಿಜವಾದ ಕಾರಣರು ಯಾರು? ರೇಣುಕಸ್ವಾಮಿ ಹತ್ಯೆ ಮಾಡ್ತಾ ಆಶ್ವಾನ. charge sheet ನಲ್ಲಿ ಲೋಪವಿದೆ ಅಂತ ವಾದಿಸುತ್ತಿದ್ದ darshan ಪರ ವಕೀಲ C.V Nagesh ಆರೋಪ ಪಟ್ಟಿಯಲ್ಲಿನ ತಪ್ಪುಗಳನ್ನ ಎತ್ತಿ ತೋರಿಸಿದ್ರು. ಈ ವೇಳೆ ರೇಣುಕಸ್ವಾಮಿಯನ್ನ darshan ಮತ್ತು ತಂಡ ಕೊಂದೇ ಇಲ್ಲ, ರೇಣುಕಸ್ವಾಮಿ ದೇಹವನ್ನ ನಾಯಿಗಳು ಕಚ್ಚಿ ಸಾವಾಗಿದೆ, ಇದನ್ನ ಕೊಲೆ ಅಂತ ಬಿಂಬಿಸಲಾಗಿದೆ ಅಂತ ದೂರಿದ್ದಾರೆ. darshan ಮತ್ತು ಗ್ಯಾಂಗ್ ರೇಣುಕಸ್ವಾಮಿಯನ್ನ ಕೊಲೆ ಮಾಡಿಲ್ಲ, ಪೊಲೀಸರೇ ಸುಳ್ಳು ಸಾಕ್ಷಿಗಳನ್ನ ಸೃಷ್ಟಿ ಮಾಡಿದ್ದಾರೆ. charge sheet ನಲ್ಲಿ ದಾಖಲಿಸಿರುವಂತಹ ಮಾಹಿತಿ ಸುಳ್ಳು, ಸಾಕ್ಷಿಗಳು ನೀಡಿರುವ ಹೇಳಿಕೆಗಳಿಗೂ charge sheetಗೂ ಬಹಳ ವ್ಯತ್ಯಾಸವಿದೆ. ಇದನ್ನೇ ಮಾಧ್ಯಮಗಳು ಕೊಲೆ ಅಂತ ಬಿಂಬಿಸಿವೆ ಅಂತ ದೂರಿದ್ದಾರೆ. darshan ಜಾಮೀನಿಗಾಗಿ ಬಡದಾಡ್ತಿರುವಂತಹ ವಕೀಲ C.V Nagesh darshan ಮತ್ತು ತಂಡ ಕೊಲೆ ಮಾಡೇ ಇಲ್ಲ, ಇದಕ್ಕೆಲ್ಲ ಕಾರಣ ಶ್ವಾನಗಳು ಅಂತ ಆರೋಪಿಸಿದ್ದಾರೆ. ರೇಣುಕಸ್ವಾಮಿ ದೇಹವನ್ನ ರಸ್ತೆ ಬದಿಯಲ್ಲಿ ಬಿಸಾಡಲಾಗಿತ್ತು. ಆಗ ರೇಣುಕ ದೇಹವನ್ನ ನಾಯಿಗಳು ಕಚ್ಚಿ ಸಾವಾಗಿದೆ. ರೇಣುಕಸ್ವಾಮಿ ಮೃತದೇಹದ ಮೇಲೆ ನಾಯಿ ಕಚ್ಚಿರುವಂತಹ ಗುರುತುಗಳಿವೆ. ಜೂನ್ 9ರ ಬೆಳಿಗ್ಗೆ 10 ಗಂಟೆಗೆ ದೂರು ರಿಜಿಸ್ಟರ್ ಆಗಿದೆ. ಆ ಕೂಡಲೇ ಪೊಲೀಸರು ದೇಹದ ಮಹಜರು ಪಂಚನಾಮೆ ಮಾಡಬೇಕಾಗಿತ್ತು. ಆದ್ರೆ ಜೂನ್ 11ರ ಮಧ್ಯಾಹ್ನ ಪೋಸ್ಟ್ ಮಾರ್ಟಂ ಮಾಡಲಾಗಿದೆ. ಕೇಳಿದ್ರೆ ದೇಹದ ಐಡೆಂಟಿಟಿ ಆಗಿರ್ಲಿಲ್ಲ ಎಂಬ ಸಬೂಬು ನೀಡಿದ್ದಾರೆ ಅಂತ ದೂರಿದ್ದಾರೆ. ಒಟ್ನಲ್ಲಿ darshan ಪರ ವಕೀಲರಾದ C.V Nagesh ಅವರ ಈ ವಾದ ಇಡೀ ಪ್ರಕರಣದ ಮಗ್ಗುಲನ್ನೇ ಬದಲಿಸುವಂತಿದೆ. ಪೊಲೀಸರ ತನಿಖೆಯೇ ಸರಿಯಿಲ್ಲ ಅಂತ ನಾಗೇಶ್ ಸಾಲು ಸಾಲು ಪ್ರಶ್ನೆ ಮಾಡಿದ್ದಾರೆ. ಸದ್ಯ ಈ ರೇಣುಕಾ ಕೊಲೆ ಕೇಸ್ನ ವಾದ ಪ್ರತಿವಾದ ಇನ್ನು ಎಲ್ಲಿಗೆ ಹೋಗಿ
ವ್ಯವಸ್ಥಿತ ಸಂಚು, ಆ ಸಂಚಿನಿಂದಾಗಿಯೇ ಕೊಲೆ ಆಗಿದೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಎಲ್ಲ ಅಂಶಗಳನ್ನ ಗಮನಿಸಿದ್ರೆ darshan ಅವರನ್ನ ಈ ಪ್ರಕರಣದಲ್ಲಿ ಫಿಟ್ ಮಾಡೋ ಪ್ರಯತ್ನಗಳಾಗಿದೆ. ಹೀಗಾಗಿ ಯಾವುದೇ ತಪ್ಪು ಮಾಡದಂತಹ, ಇರುವ ಆರೋಪಗಳಲ್ಲಿ ಯಾವುದೇ ಹುರುಳು ಇರದಂತಹ darshan ಅವರಿಗೆ ಜಾಮೀನನ್ನ ಕೊಡಿ ಅನ್ನೋದು C.V Nagesh ಅವರ ಈ ಸಮಸ್ಯೆ ಬಗ್ಗೆ ಪ್ರತಿನಿತ್ಯ ಒಂದಲ್ಲ ಒಂದು ವರದಿಗಳು ಬರ್ತಲೇ ಇದೆ.
ಆ ರೀತಿ ಈ ಬೆನ್ನು ನೋವು ಅನ್ನೋದು ಸಮಸ್ಯೆಯಾಗಿ ಪರಿಣಮಿಸಿದೆ darshan ಪಾಲಿಗೆ. ಬೇಲ್ ಸಿಗದ ಕಾರಣ ಟೆನ್ಷನ್ ಕೂಡ ಹೆಚ್ಚಾಗಿದೆ. ಸಲೀಸಾಗಿ ಜಾಮೀನು ಸಿಗುವಂತ ಪ್ರಕರಣ ಅಲ್ಲ ಇದು. ಆದ್ರೂ darshan ಪರ ವಕೀಲರು ಶತಪ್ರಯತ್ನ ಮಾಡ್ತಿದ್ದಾರೆ. ಕೋರ್ಟ್ ಕೂಡ ವಿಚಾರಣೆಯನ್ನ ಮುಂದೂಡ್ತಾ ಇರೋದು, ತಕ್ಷಣಕ್ಕೆ ಜಾಮೀನು ಸಿಗದೆ ಇರೋದು ಕೂಡ darshan ಟೆನ್ಷನ್ ಹೆಚ್ಚಾಗ್ಲಿಕ್ಕೆ ಕಾರಣವಾಗಿದೆ. ಎಲ್ಲ ವಿಚಾರದಿಂದಾಗಿ ನೆಮ್ಮದಿ ಇಲ್ಲ, ನೆಮ್ಮದಿ ಇಲ್ಲ ಅನ್ನೋ ಕಾರಣಕ್ಕೆ ಸರಿಯಾಗಿ ನಿದ್ದೆ ಮಾಡ್ತಾ ಇಲ್ಲ, ನಿದ್ದೆ ಜೊತೆಗೆ ಊಟ ಕೂಡ ಸರಿಯಾಗಿ ಮಾಡ್ತಾ ಇಲ್ಲ, ಮನೆ ಊಟ ಬೇಕು ಇತ್ಯಾದಿ ಇತ್ಯಾದಿ, ಅದಕ್ಕೆ ಕಾನೂನಾತ್ಮಕವಾದ ಹೋರಾಟಗಳು ಎಲ್ಲವನ್ನ ನೀವು ಗಮನಿಸಿದ್ದೀರಿ. ಊಟ ಸರಿ ಇಲ್ಲ, ನಿದ್ದೆ ಸರಿ ಇಲ್ಲ, ಆರೋಗ್ಯ ಕೂಡ ಸರಿ ಇಲ್ಲ. ಒಟ್ನಲ್ಲಿ ಬಳ್ಳಾರಿ ಜೈಲಿನಲ್ಲಿರೋ ದರ್ಶನ್ಗೆ ಏನೂ ಸರಿ ಹೋಗ್ತಾ ಇಲ್ಲ. ಅದರಲ್ಲೂ ಹೇಳಿ ಕೇಳಿ 100 ಕೆಜಿ ತೂಕ, ಬರೋಬ್ಬರಿ 100 ಕೆಜಿ ತೂಕ, 6 ಅಡಿ ಎತ್ತರದ ದೇಹ. ವಿಶ್ರಾಂತಿ ಅನ್ನೋದು ಬಹಳ ಮುಖ್ಯ ಆಗತ್ತೆ. ದೇಹದ ಆರೈಕೆ ಮಾಡ್ಕೊಳ್ಳೋದು ಸರಿಯಾದ ರೀತಿಯಲ್ಲಿ ಬಹಳ ಮುಖ್ಯ ಆಗತ್ತೆ. ಆದ್ರೆ ಅದಕ್ಕೆ ಅವಕಾಶಗಳು ಸಿಗ್ತಿಲ್ಲ ಜೈಲಲ್ಲಿ. ಜಿಮ್ಗೆ ಹೋಗಿ ವರ್ಕೌಟ್ ಮಾಡಿದಂತಹ ದೇಹ ಅದು ಈಗ ಜಿಮ್ಗೂ ಹೋಗ್ತಿಲ್ಲ, ಕೊಬ್ಬು ಕರಗ್ತಾ ಕೂಡ ಇಲ್ಲ. ಇದೆಲ್ಲದರಿಂದಾಗೆ ವರ್ಕೌಟ್ ಇಲ್ಲದೆ, ವಿಶ್ರಾಂತಿ ಸರಿಯಾಗಿ ಇಲ್ಲದೆ ಅನಾರೋಗ್ಯ ದಿನೇ ದಿನೇ ಹೆಚ್ಚಾಗ್ತಾ ಇರೋ ಸಾಧ್ಯತೆ. ಹೀಗಾಗಿ ಬೆನ್ನು ನೋವು ಕೂಡ ಒಂದ್ ಕಡೆ ಈ ಎಲ್ಲ ಸಮಸ್ಯೆ, ಊಟ, ನಿದ್ದೆ, ವರ್ಕೌಟು ಇತ್ಯಾದಿ ಇತ್ಯಾದಿಯ ಸಮಸ್ಯೆ ಆದ್ರೆ, ಮತ್ತೊಂದ್ ಕಡೆ ಟೆನ್ಷನ್, ಮಾನಸಿಕ ನೆಮ್ಮದಿ ಇಲ್ಲ ಅನ್ನೋ ವಿಚಾರ, ಇದೆಲ್ಲದರ ಜೊತೆಗೇನೆ ಬೆನ್ನು ನೋವು ಹೆಚ್ಚಾಗ್ತಾ ಇದೆ ದರ್ಶನ್ಗೆ. ಇನ್ನು ಬಳ್ಳಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯೋಕೆ ಅವಕಾಶ ಇದೆ. ಜೈಲಿಗೇನೆ ವೈದ್ಯಾಧಿಕಾರಿಗಳನ್ನ ಕರೆಸಿದ್ರು. ಜೈಲಾಧಿಕಾರಿಗಳು ಆರೋಗ್ಯ ತಪಾಸಣೆಯನ್ನ ಮಾಡಿ ಇದಕ್ಕಿಂಥದ್ದೇ ಟ್ರೀಟ್ಮೆಂಟ್ ಆಗ್ಬೇಕು, ಸ್ಕ್ಯಾನಿಂಗ್ ಆಗ್ಬೇಕು, ಇದೆಲ್ಲವನ್ನ ತಿಳಿಸಿದ್ದಾರೆ ಬಳ್ಳಾರಿಯ ವೈದ್ಯರು. ಆದ್ರೆ ಬಳ್ಳಾರಿ ಆಸ್ಪತ್ರೆಯಲ್ಲಿ ಸುತಾರಾಮ್ ಚಿಕಿತ್ಸೆ ಬೇಡ ಅಂತಿರೋದು darshan ವಾದ. ಜೈಲು ವೈದ್ಯರು ಮಾತ್ರೆ ಕೊಡಿ, ಮಾತ್ರೆ ತಗೊಳ್ಳಿ, ಆರೋಗ್ಯ ಸಮಸ್ಯೆ ಸ್ವಲ್ಪ ಸರಿ ಹೋಗುತ್ತೆ ಅಂದ್ರೂ ಕೂಡ ಅದನ್ನ ತೆಗೆದುಕೊಳ್ತಿಲ್ವಂತೆ darshan. ಅದು ತಗೊಂಡ್ರು ಕೂಡ ಇಲ್ಲ, ನೀವು ಇದನ್ನ ತಗೊಳ್ಳಿ, ನೀವು ಸ್ಕ್ಯಾನು ಗೀನು ಇತ್ಯಾದಿ ಇತ್ಯಾದಿ ಆಮೇಲೆ ಮಾಡಿಸಿರಂತೆ ಅಂತ ಹೇಳಿದ್ರು ಕೂಡ ದರ್ಶನ್ಗೆ ತಕ್ಷಣಕ್ಕೆ ಬಳ್ಳಾರಿ ವೈದ್ಯರು ನೀಡ್ತಾ ಇರುವ ಚಿಕಿತ್ಸೆ ಮೈಗೆ ಒಗ್ತಾ ಇಲ್ಲ ಅನ್ನೋ ಮಾಹಿತಿ ಇದೆ. ಸರ್ಜರಿ ಮಾಡಿಸ್ಕೊಳ್ಳಿ ಅಂತ ಹೇಳಿ ವೈದ್ಯರು ಸಲಹೆ ನೀಡಿದ್ದಾರೆ. ಆದ್ರೆ ಬಳ್ಳಾರಿಯ ವಿಮ್ಸ್ನಲ್ಲಿ ಚಿಕಿತ್ಸೆಗೆ ಒಳಪಡ್ಲಿಕ್ಕೆ ನಿರಾಕರಣೆ ವೈದ್ಯರು ಹೇಳಿದ್ದಾರೆ. ವಿಮ್ಸ್ನಲ್ಲೇನೆ ಎಲ್ಲಾ ಸೌಲಭ್ಯ ಇದೆ, ಇಲ್ಲೇನೇನೆ ನೀವು ಚಿಕಿತ್ಸೆಗೆ ಒಳಪಡ್ಬೋದು, ಆಪರೇಷನ್ ಮಾಡೋದು ಅನಿವಾರ್ಯ ಅಂತ ಆದ್ರೂ ಕೂಡ ನೀವು ಆಪರೇಷನ್ಗೂ ಒಳಪಡಬಹುದು ಅಂತ ಹೇಳಿ ಸಲಹೆ ನೀಡಿದ್ದಾರೆ. ಆದ್ರೆ ವೈದ್ಯರ ಈ ಸಲಹೆಯನ್ನ ಕೂಡ darshan ಸ್ವೀಕರಿಸ್ತಾ ಇಲ್ಲ. ಬಳ್ಳಾರಿಯಲ್ಲಿ ಯಾವ ಕಾರಣಕ್ಕೂ ಸರ್ಜರಿ ಬೇಡ ಅಂತ darshan ವಾದ. ಬೆಂಗಳೂರಿನಲ್ಲೇ ಚಿಕಿತ್ಸೆ ಪಡಿತೀನಿ ಅಂತ ಹೇಳಿ ಹಠ ಹಿಡಿದು ಕೂತಿದ್ದಾರೆ darshan. ಈ ಮೂಲಕ ಆರೋಗ್ಯ ಸಮಸ್ಯೆಯ ನೆಪವನ್ನಾದ್ರೂ ಒಡ್ಡಿ ಬಳ್ಳಾರಿಯಿಂದ ಬೆಂಗಳೂರಿಗೆ ಶಿಫ್ಟ್ ಆಗ್ಲಿಕ್ಕೆ ಪ್ಲಾನ್ ಮಾಡಿದ್ದಾರಾ darshan ಅನ್ನೋ ಅನುಮಾನ ಕೂಡ ಹೆಚ್ಚಾಗ್ತಾ ಇದೆ.
ಇದಿಷ್ಟು ಒಂದ್ ಕಡೆ ಆದ್ರೆ, ಈಗಾಗಲೇ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಆರೋಪ ಹೊತ್ತು darshan ಅಂಡ್ ಟೀಮ್ ಕಂಬಿ ಎಣಿಸ್ತಾ ಇದ್ದಾರೆ. ಜೊತೆಗೆ ಜಾಮೀನ್ಗಾಗೂ ಕೂಡ ಬಡದಾಟ ಮುಂದುವರೆದಿದೆ. ಇದೇ ವೇಳೆ darshan ಪರ ವಕೀಲರು ಇಡೀ ಪ್ರಕರಣಕ್ಕೇನೆ ಹೊಸದೊಂದು ಆಯಾಮವನ್ನ ಕೊಟ್ಟಿದ್ದಾರೆ. ಹಲ್ಲೆ ಮಾಡಿದ್ದು ದರ್ಶನ್ನೂ ಅಲ್ಲ, darshan ಜೊತೆಯಲ್ಲಿದ್ದವರು ಅಲ್ಲ. ಇನ್ಫ್ಯಾಕ್ಟ್ ಈ ಇಡೀ ಪ್ರಕರಣದಲ್ಲಿ
ನಿಲ್ಲುತ್ತೋ ಕಾದು ನೋಡಬೇಕಿದೆ. Bureau report, Republic Kannada.
ಕೋರ್ಟ್ನಲ್ಲಿ darshan ಪರ ವಕೀಲರು ನಾಯಿ ಕಥೆಯನ್ನ ಹೇಳಿದ್ದಾರೆ. ಅಂದ್ರೆ ಈ ಕೊಲೆ ಪ್ರಕರಣದಲ್ಲಿ ನಿಜವಾದ ಆರೋಪಿ d gang ಅಲ್ಲ, ಬದಲಾಗಿ ನಾಯಿ ಅನ್ನೋ ರೀತಿಯಲ್ಲಿ, ಅನ್ನೋ ಅರ್ಥದಲ್ಲಿ ವಾದ. ನಾಯಿ ಕಚ್ಚಿದ್ರಿಂದ ರೇಣುಕಾಸ್ವಾಮಿ ದೇಹಕ್ಕೆ ಗಾಯವಾಯ್ತ ಹಾಗಾದ್ರೆ ಮೆಗ್ಗರ್ ಮಿಷಿನ್ ಬಳಸಿರೋದು, ಲಾರಿಗೆ ತಲೆ ಗುದ್ದಿರೋದು, ಹಾಗೆ ಆಯಕಟ್ಟಿನ ಭಾಗಗಳಲ್ಲಿ ಘಾಸಿ ಆಗೋ ರೀತಿಯಲ್ಲಿ ಹಲ್ಲೆಯನ್ನ ಮಾಡಿರೋದು, ಪಕ್ಕೆಲುಬು ಮುರಿದು ಶ್ವಾಸಕೋಶದ ಒಳಗ್ ಹೋಗಿ ಹೊಕ್ಕುವಂತೆ ಹಲ್ಲೆ ಮಾಡಲಾಗಿದೆ ಅನ್ನೋ ಉಲ್ಲೇಖ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ, charge sheet ನಲ್ಲಿ, ಇದೆಲ್ಲವೂ ಕೂಡ ನಾಯಿ ಮಾಡ್ತಾ ಗೊತ್ತಿಲ್ಲ. ರೇಣುಕಾಸ್ವಾಮಿ ಮೈ ಮೇಲೆ ದೊಡ್ಡ ಮಟ್ಟದ ಗಾಯಗಳು ಇರಲಿಲ್ಲ, CV Nagesh ಅವರ ವಾದ. Darshan ಅಂಡ್ ಗ್ಯಾಂಗ್ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ನಡೆಸಿದ್ದೇ ಸುಳ್ಳು. ಕೇವಲ ರೇಣುಕಾಸ್ವಾಮಿಯ ಮೃತದೇಹದ ಮೇಲೆ 2.5 ಬೈ 1 ಸೆಂಟಿಮೀಟರ್ ಅಳತೆಯ ಒಂದು ಗಾಯ ಇದೆ ಅಷ್ಟೇ. ಇದನ್ನ ಹೊರತುಪಡಿಸಿದ್ರೆ ಬಾಕಿ ಎಲ್ಲಾ ಗಾಯಗಳು ಕೂಡ ಮೂಗೇಟು ಅಂತ ಹೇಳಿ ಉಲ್ಲೇಖ ಮಾಡಲಾಗಿದೆ. ನಾಯಿ ಕಚ್ಚಿ ಆದ ಗಾಯವೇ ಆಗಿದ್ರೆ ಕೊಲೆ ಆಗೋ ಹಂತಕ್ಕೆ ಹೋಗುತ್ತಾ? ಇಷ್ಟು ದಿನಗಳ ಕಾಲ charge sheet ನಲ್ಲಿ ಹಾಗೆ ಪೊಲೀಸರ ತನಿಖೆ ಸಂದರ್ಭದಲ್ಲಿ ಆಗಿದ್ದೆಲ್ಲ ಏನ್ ಹಾಗಾದ್ರೆ ಅನ್ನೋ ಅನುಮಾನ ಪ್ರಾರಂಭ ಆಗಿದೆ. ಕೇವಲ ನಾಯಿ ಕಚ್ಚಿದ್ದು, ನಾಯಿ ಕಚ್ಚಿದ್ರಿಂದಾಗಿ ಆದ ಗಾಯಗಳು, ಇದನ್ನ ಕೊಲೆ ಅಂತ ಬಿಂಬಿಸುವ ಪ್ರಯತ್ನ ಮಾಡ್ಲಾಗ್ತಿದೆ ಅನ್ನೋದು CV Nagesh ಅವರ ವಾದದ ಒಂದು ಭಾಗ ಆಗಿತ್ತು. ಇನ್ನು ಈ ಪ್ರಕರಣದಲ್ಲಿ ತನಿಖಾಧಿಕಾರಿಗಳು ಅನೇಕ ತಪ್ಪುಗಳನ್ನ ಮಾಡಿದ್ದಾರೆ ಅಂತ ಕೂಡ ವಾದ ಮಂಡಿಸಿದ್ರು CV Nagesh ಅವರು. ಕೊಲೆ ನಡೆದಿರೋದು ಜೂನ್ 8, 9, ಕಿಡ್ನಾಪ್ ಮಾಡಿ ಆತನನ್ನ ಶೆಡ್ನಲ್ಲಿಟ್ಟು ಕೊಲೆ ಆಗಿದೆ ಅಂತ ಹೇಳಿರೋದು ಜೂನ್ 8ನೇ ತಾರೀಕು. ಆದ್ರೆ ಜೂನ್ 11ರವರೆಗೂ ಪೋಸ್ಟ್ ಮಾರ್ಟಮ್ ಮಾಡಿಲ್ಲ. ಯಾಕೆ ವಿಳಂಬ ಆಯ್ತು ಮರಣೋತ್ತರ ಪರೀಕ್ಷೆಗೆ ಅನ್ನೋದ್ರ ಬಗ್ಗೆ ಪೊಲೀಸರು ಸೂಕ್ತವಾದ ಕಾರಣವನ್ನ ಹೇಳಿಲ್ಲ. ಈ ಡಿಲೇ ಮಾಡಿರೋದ್ರ ಹಿಂದೆ ಕೂಡ ಕೆಲವೊಂದಷ್ಟು ಮೇಕ್ ಓವರ್ ಪ್ಲಾನ್ ಏನಾದ್ರೂ ನಡೆದಿದೆಯಾ? ಇಡೀ ಪ್ರಕರಣವನ್ನ ತಮ್ಮ ತನಿಖೆಗೆ ಬೇಕಾದ ರೀತಿಯಲ್ಲಿ ತಿರುಚುವ ಪ್ರಯತ್ನಗಳನ್ನೇನಾದ್ರೂ ಪೊಲೀಸರು ಮಾಡಿದ್ದಾರಾ ಅನ್ನೋ ಅನುಮಾನವನ್ನ CV Nagesh ಅವರು ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಪ್ರಕರಣದಲ್ಲಿ ಸಾಕ್ಷಿ, ಪ್ರತ್ಯಕ್ಷ ಸಾಕ್ಷಿ ಅಂತ ಪರಿಗಣಿಸಲಾಗಿರುವ ಆ ಪಟ್ಟಣಗೆರೆ ಶೆಡ್ನ ಸೆಕ್ಯೂರಿಟಿ ಗಾರ್ಡ್ ಆತನ ಹೇಳಿಕೆಯನ್ನ ಕೂಡ ಉಲ್ಲೇಖ ಮಾಡಿ, ಆತನಿಗೆ ಕೇವಲ ವಿನಯ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಂತೆ, ಯಾವ ಕಾರನ್ನು ಕೂಡ ಒಳಗ್ ಬಿಡಬೇಡ, ಯಾವ ವೆಹಿಕಲ್ ಅನ್ನು ಒಳಗ್ ಬಿಡಬೇಡ ಅಂತ ಹೇಳಿ. ಆತ ನೀಡಿರುವ ಸ್ವ ಇಚ್ಛಾ ಹೇಳಿಕೆಯಲ್ಲಿ ನನಗೆ ಕೇವಲ ಹಿಂಗೆ ಹೇಳಿದ್ರು, ಯಾರನ್ನು ಒಳಗ್ ಬಿಡಬೇಡಿ ಅಂತ ಹೇಳಿ, ಆದ್ರೆ ಕೊಲೆ ಆಗಿದೆ ಅಂತ ಹೇಳಿ ನನಗೆ ಗೊತ್ತಿರ್ಲಿಲ್ಲ, ಕೊಲೆ ಆದ ವಿಚಾರ ಮಾಧ್ಯಮದ ಮೂಲಕವೇ ನನಗೆ ಗೊತ್ತಾಯ್ತು ಅಂತ ಹೇಳಿ ಆ ಸೆಕ್ಯೂರಿಟಿ ಗಾರ್ಡ್ ಯಾರನ್ನ ಪ್ರಕರಣದಲ್ಲಿ ಪ್ರತ್ಯಕ್ಷ ಸಾಕ್ಷಿ ಅಂತ ಹೇಳಿ ಪರಿಗಣಿಸಲಾಗಿದೆ ಆತನೇ ಹೇಳಿದ್ದಾನೆ. ಅಲ್ಲಿಗೆ ಆತನನ್ನ ಪ್ರತ್ಯಕ್ಷ ಸಾಕ್ಷಿ ಅಂತ ಹೇಳಿ ಪರಿಗಣಿಸ್ಲಿಕ್ಕೆ ಹೇಗ್ ಸಾಧ್ಯ ಅನ್ನೋದು CV Nagesh ಅವರ ವಾದ. ರೇಣುಕಾಸ್ವಾಮಿ ಕೊಲೆ ನಡೆದ ದಿನ darshan ಚಪ್ಪಲಿ ಧರಿಸಿದ್ರು ಅಂತ ಹೇಳಿ ಸ್ವ ಇಚ್ಛಾ ಹೇಳಿಕೆಯಲ್ಲಿ ದಾಖಲಿಸಿದ್ದಾರೆ. ಆದ್ರೆ ಪೊಲೀಸರು